ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗ್ರಾಮ ಆಡಳಿತ ಅಧಿಕಾರಿ ಒಂದು ಜಾಬನ್ನು ಕರೆದಿದ್ದಾರೆ. 1000 ಪೋಸ್ಟ್ಗಳನ್ನ ಕರೆದಿದ್ದಾರಲ್ಲ, ಅದರಲ್ಲಿ ಯಾವ್ಯಾವು, ಎಲ್ಲೆಲ್ಲಿ ಎಷ್ಟೆಷ್ಟು ಜಾಬ್ಗಳಿದ್ದಾವೆ ಮತ್ತು ನೇಮಕಾತಿಯನ್ನು ಯಾವ ರೀತಿ ಮಾಡ್ತಾರೆ, ಯಾವ್ಯಾವ ವರ್ಗದವರಿಗೆ ಎಷ್ಟೆಷ್ಟು ಡಿಡಿಯನ್ನು ನಿಗದಿ ಮಾಡಿದ್ದಾರೆ ಮತ್ತು ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಹಾಗೂ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹಾಗೂ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು, ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವಂತಹ ಗ್ರಾಮ ಆಡಳಿತ ಹಾಗೂ ಗ್ರಾಮ ಲೆಕ್ಕಾಧಿಕಾರ ಹುದ್ದೆಗಳಿಗೆ ಇವಾಗ ಅರ್ಜಿಯನ್ನು ಕರೆದಿರುವಂಥದ್ದು. ಒಟ್ಟು ಖಾಲಿ ಇರುವಂಥ ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 1000 ಹುದ್ದೆಗಳು ಅನ್ನುವಂಥದ್ದು ಖಾಲಿ ಇರ್ತವೆ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ನೋಡೋದಾದರೆ, ಮೊದಲನೇದಾಗಿ ತುಮಕೂರಲ್ಲಿ 73 ಹುದ್ದೆಗಳಿದ್ದಾವೆ. ಇನ್ನು ಕಲಬುರಗಿಯಲ್ಲಿ 67 ಹುದ್ದೆಗಳು, ಮೈಸೂರಲ್ಲಿ 66, ಮಂಡ್ಯದಲ್ಲಿ 60, ಚಾಮರಾಜನಗರದಲ್ಲಿ 55, ಹಾಸನದಲ್ಲಿ 54, ರಾಮನಗರದಲ್ಲಿ 51, ದಕ್ಷಿಣ ಕನ್ನಡದಲ್ಲಿ 50, ಕೋಲಾರದಲ್ಲಿ 45, ಚಿಕ್ಕಬಳ್ಳಾಪುರದಲ್ಲಿ 42, ಬೆಂಗಳೂರು ಗ್ರಾಮಾಂತರದಲ್ಲಿ 34, ಹಾವೇರಿಯಲ್ಲಿ 34, ಬೆಂಗಳೂರು ನಗರದಲ್ಲಿ 32, ಚಿತ್ರದುರ್ಗದಲ್ಲಿ 32 ಹುದ್ದೆಗಳು, ಶಿವಮೊಗ್ಗದಲ್ಲಿ 31 ಹುದ್ದೆಗಳು, ಗದಗದಲ್ಲಿ 30, ಬೀದರು 24, ಚಿಕ್ಕಮಗಳೂರಲ್ಲಿ 23, ಉಡುಪಿಯಲ್ಲಿ 22, ಬಾಗಲಕೋಟೆಯಲ್ಲಿ 22, ಕೊಪ್ಪಳದಲ್ಲಿ 19 ಹುದ್ದೆಗಳು, ಇನ್ನು ಬಳ್ಳಾರಿಯಲ್ಲಿ 17 ಹುದ್ದೆಗಳು, ಧಾರವಾಡದಲ್ಲಿ 12 ಹುದ್ದೆಗಳು, ಯಾದಗಿರಿಯಲ್ಲಿ 9, ವಿಜಯಪುರದಲ್ಲಿ 7, ಕೊಡಗುದಲ್ಲಿ, ರಾಯಚೂರಲ್ಲಿ 4, ವಿಜಯನಗರದಲ್ಲಿ 13 ಹಾಗೂ ಉತ್ತರ ಕನ್ನಡದಲ್ಲಿ 2 ಹುದ್ದೆಗಳು ಅನ್ನುವಂಥದ್ದು. ಹೀಗೆ ಟೋಟಲ್ ಆಗಿ ಕರ್ನಾಟಕದಲ್ಲಿ 1000 ಹುದ್ದೆಗಳು ಅನ್ನುವಂಥದ್ದು ಇವಾಗ ಖಾಲಿ ಇರುವಂಥದ್ದು. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಶೈಕ್ಷಣಿಕ ಅರ್ಹತೆ ಬಂದುಬಿಟ್ಟು ನೀವು ಪಿಯುಸಿಯನ್ನು ಪಾಸ್ ಆಗಿರಬೇಕು ಅಥವಾ 3 ವರ್ಷಗಳ ಡಿಪ್ಲೊಮಾ ಅಥವಾ 2 ವರ್ಷಗಳ ಐಟಿಐ ಕೋರ್ಸನ್ನು ನೀವು ಏನಾದರೂ ಪೂರ್ಣಗೊಳಿಸಿದರೆ ಈ ಒಂದು ಗ್ರಾಮ ಆಡಳಿತ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ವಯಸ್ಸಿನ ಮಿತಿ ಬಂದುಬಿಟ್ಟು ಕನಿಷ್ಠ 18 ವರ್ಷದಿಂದ ಗರಿಷ್ಠ 35 ವರ್ಷದ ಒಳಗಿನವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಸಲ್ಲಿಸುವ ಶುಲ್ಕ ಯಾವ್ಯಾವ ವರ್ಗದವರಿಗೆ ಎಷ್ಟೆಷ್ಟಿದೆ ಅಂತಂದರೆ, ಸಾಮಾನ್ಯ ಹಾಗೂ ಹಿಂದುಳಿದಂತಹ ಅಭ್ಯರ್ಥಿಗಳಿಗೆ ತಲಾ 750 ರೂಪಾಯಿ ಅನ್ನೋದು ಇರುತ್ತೆ. ಇನ್ನು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ತಲಾ ರೂಪಾಯಿ 500 ರೂಪಾಯಿ ಅನ್ನೋದು ಇರುತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಬಂದುಬಿಟ್ಟು 5 ಏಪ್ರಿಲ್ 2024 ಆಗಿರುತ್ತೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು 4 ಮೇ 2024 ಆಗಿರುತ್ತೆ. ಇನ್ನು ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು 7 ಮೇ 2024 ಆಗಿರುತ್ತೆ. ಇನ್ನು ಅಭ್ಯರ್ಥಿಗಳನ್ನು ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂತಂದರೆ, ನೀವು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುತ್ತಾರೆ. ಅದರಲ್ಲಿ ನೀವು ಏನಾದರೂ ಹೈಯೆಸ್ಟು ಮಾರ್ಕ್ಸನ್ನು ಮಾಡಿದ್ರಿ ಅಂತಂದರೆ ನೀವು ಈ ಹುದ್ದೆಗಳಿಗೆ ಆಯ್ಕೆ ಆಗ್ತೀರಾ. ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಓದ್ಬಿಟ್ಟು ನಿಮ್ಮ ಒಂದು ಹತ್ತಿರದ ಆನ್ಲೈನ್ ಸೆಂಟ್ರಲ್ಲಿ ಅರ್ಜಿಯನ್ನು ಸಲ್ಲಿಸಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. Thank you.